ತೆಂಗಿನಕಾಯಿ ಚಿಪ್ಪು ಚಿಪ್ಪು ಅಂತ ಹೇಳಿ ಬಿಸಾಕದೆ ಅದರಿಂದಲೂ ಕೂಡ ನೀವು ಹಣ ಗಳಿಸೋದು. ನಿಮ್ ಹತ್ರ ಏನಾದ್ರೂನು ಈ ತೆಂಗಿನಕಾಯಿ ಚಿಪ್ಪು ಅಲ್ಲಿ ಇಲ್ಲಿ ಏನಾದ್ರೂ ಸ್ವಲ್ಪ ಉಳಿದಿದ್ರೆ ಒಂದು ಟನ್ ತೆಂಗಿನ ಚಿಪ್ಪಿಗೆ ಇಪ್ಪತ್ತೇಳು ಸಾವಿರ ರೂಪಾಯಿ ಹಣ ಕೊಟ್ಟು ಖರೀದಿನ ಮಾಡೋರ ಸಂಖ್ಯೆ ಹೆಚ್ಚಾಗಿದೆ. ಈ ತೆಂಗಿನಕಾಯಿ ಚಿಪ್ಪಿಗೆ ಇಷ್ಟೆಲ್ಲ ಬೆಲೆ ಇದೆಯಾ? ಇಷ್ಟು ಹಣ ಕೊಟ್ಟು ಈ ತೆಂಗಿನಕಾಯಿ ಚಿಪ್ಪನ್ನ ಕೊಳ್ಳೋರು ಯಾರು? ಯಾವೆಲ್ಲ ಮಾರುಕಟ್ಟೆಯಲ್ಲಿ ಈ ಒಂದು ತೆಂಗಿನಕಾಯಿ ಚಿಪ್ಪಿಗೆ ಅತಿ ಹೆಚ್ಚು ಬೆಲೆ ಕೊಡ್ತಾ ಇದ್ದಾರೆ? ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಕಳೆದ ಒಂದು ವಿಡಿಯೋದಲ್ಲಿ ತೆಂಗಿನ ಚಿಪ್ಪಿಗೆ ಮಾರುಕಟ್ಟೆಯಲ್ಲಿ ಎಷ್ಟರ ಮಟ್ಟಿಗೆ ಬೇಡಿಕೆ ಇದೆ, ಒಂದು ಟನ್ ತೆಂಗಿನ ಚಿಪ್ಪಿಗೆ ಇಪ್ಪತ್ತೇಳು ಸಾವಿರ ರೂಪಾಯಿ ಹಣ ಕೊಟ್ಟು ಖರೀದಿನ ಮಾಡೋರ ಸಂಖ್ಯೆ ಹೆಚ್ಚಾಗಿದೆ. ಸೊ ಇದೆಲ್ಲದರ ಮಾಹಿತಿಯನ್ನ ಹೇಳಿದೆ. ಅಷ್ಟೇ ಅಲ್ಲ, ಈ ತೆಂಗಿನಕಾಯಿ ಚಿಪ್ಪನ್ನ ತೆಗೆದುಕೊಂಡು ಹೋಗಿ ಏನು ಮಾಡ್ತಾರೆ, ಅದರಲ್ಲೂ ಕರ್ನಾಟಕದ ತೆಂಗಿನಕಾಯಿ ಚಿಪ್ಪಿಗೆ ಬಹುಬೇಡಿಕೆ ಇದೆ, ಈ ಎಲ್ಲ ವಿಚಾರವನ್ನು ಕೂಡ ತಿಳಿಸ್ಕೊಟ್ಟಿದ್ದೆ. ಆದ್ರೆ ನಮ್ ರೈತರು ಕೇಳ್ತಾ ಇರೋ ಪ್ರಶ್ನೆ ಏನು ಅಂತಂದ್ರೆ, ಯಾವ ಮಾರುಕಟ್ಟೆ ಯಾವ ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚಿನ ಬೆಲೆಗೆ ಈ ತೆಂಗಿನಕಾಯಿ ಚಿಪ್ಪು ಸೇಲ್ ಆಗ್ತಾ ಇದೆ, ಮಾರಾಟ ಆಗ್ತಾ ಇದೆ. ನಮ್ಮ ಹತ್ರ ಈ ತೆಂಗಿನಕಾಯಿ ಚಿಪ್ಪಿದೆ, ಸೊ ಹೀಗಾಗಿ ನಾವು ಮಾರಾಟ ಮಾಡ್ಲಿಕ್ಕೆ ಆಸಕ್ತರಿದ್ದೀವಿ. ಸೊ ನಮಗೆ ಯಾವೆಲ್ಲ ಮಾರುಕಟ್ಟೆಗಳಲ್ಲಿ ಈ ತೆಂಗಿನಕಾಯಿ ಚಿಪ್ಪು ಮಾರಾಟ ಆಗ್ತಾ ಇದೆ, ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳಿ ಕೆಲವೊಂದಿಷ್ಟು ರೈತರು ಇದ್ರ ಬಗ್ಗೆ ಮನವಿಯನ್ನ ಮಾಡಿದ್ರಿ, ಒಂದಿಷ್ಟು ಚರ್ಚೆಗಳನ್ನು ಕೂಡ ಮಾಡಿದ್ರೆ. ಸೊ ಹೀಗಾಗಿ ನಿಮ್ಮೆಲ್ಲರಿಗೋಸ್ಕರ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ನೋಡಿ, ಚಿಪ್ಪು ಕೊಡಿ ಹಣ ಗಳಿಸಿ ಈ ಅಭಿಯಾನ ಸಾಕಷ್ಟು ವಿಶೇಷದಾಯಕ ವಿಚಾರವೇ ಸರಿ. ಯಾಕಂತಂದ್ರೆ ನಾವು ತೆಂಗಿನಕಾಯಿ ಚಿಪ್ಪು ಚಿಪ್ಪು ಅಂತಂದ್ರೆ ನಾವು ಈ ಒಂದು ವರ್ಡ್ ಅನ್ನ ಕೇವಲವಾಗಿ ಬಳಕೆ ಮಾಡ್ತೀವಿ. ಏನ್ ಕೈ ಚಿಪ್ ಕೊಟ್ಟು ಹೋಗ್ಬಿಟ್ರು ನೋಡು ಅಂತ ಹೇಳಿ, ಕೊನೆಗೆ ಸಿಕ್ಕಿದ್ದು ಚಿಪ್ಪೇ ನನಗೆ ಅಂತ ಹೇಳಿ ಈ ರೀತಿಯಾಗಿ ವ್ಯಂಗ್ಯವಾಗಿ ಕುಹಕ ಆಡೋಕೆ ಈ ರೀತಿಯಾದಂತ ಪದವನ್ನ ಬಳಕೆ ಮಾಡೋದು ಸಾಮಾನ್ಯ. ಆದ್ರೆ ಇನ್ನು ಮುಂದೆ ಈ ರೀತಿ ಪದ ಬಳಕೆಯನ್ನ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಹೋಗ್ಬಿಡಿ. ಯಾಕಂತಂದ್ರೆ ಆ ಚಿಪ್ಪಿಗೂ ಕೂಡ ಈಗ ಬಂಗಾರದ ಬೆಲೆ ಅಂತಂದ್ರೆ ತಪ್ಪಿಲ್ಲ. ನಿಮ್ ಹತ್ರ ಏನಾದ್ರೂನು ಈ ತೆಂಗಿನಕಾಯಿ ಚಿಪ್ಪು ಅಲ್ಲಿ ಇಲ್ಲಿ ಏನಾದ್ರೂ ಸ್ವಲ್ಪ ಉಳಿದಿದ್ರೆ, ಅಥವಾ ನೀವು ತೆಂಗಿನಕಾಯಿ ಬೆಳೆಗಾರರಾಗಿದ್ದು ನೀವೇನಾದ್ರೂನು ಈ ತೆಂಗಿನಕಾಯಿನ ಒಣಗಿಸಿ ಒಣ ಕೊಬ್ಬರಿ ಮಾಡುವವರಾಗಿದ್ರೆ ಈ ಒಂದು ಲಾಭ ನಿಮಗೆ ಹೆಚ್ಚಿನದಾಗಿ ಸಿಗುತ್ತೆ ಅಂತಂದ್ರೆ ಎರಡು ಮಾತಿಲ್ಲ. ಸೊ ಹಾಗಾದ್ರೆ ಲೇಟ್ ಮಾಡದೆ ಯಾವೆಲ್ಲ ಮಾರುಕಟ್ಟೆಯಲ್ಲಿ ಈ ಒಂದು ತೆಂಗಿನಕಾಯಿ ಚಿಪ್ಪಿಗೆ ಅತಿ ಹೆಚ್ಚು ಬೆಲೆ ಕೊಡ್ತಾ ಇದ್ದಾರೆ, ಮಾರಾಟ ಆಗ್ತಾ ಇದೆ, ಯಾವೆಲ್ಲ ಮಾರುಕಟ್ಟೆಗಳಲ್ಲಿ ಸೇಲ್ ಆಗ್ತಾ ಇದೆ, ಬನ್ನಿ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಎಸ್ ವೀಕ್ಷಕರೇ, ನೋಡಿ, ನೀವು ಈ ಅಮೆಜಾನ್, ಫ್ಲಿಪ್ಕಾರ್ಟ್ ಈ ಎಲ್ಲಾ ರೀತಿಯಾದಂತಹ ಆನ್ಲೈನ್ ಮಾರುಕಟ್ಟೆಗಳನ್ನ ನೀವು ಗಮನಿಸಿರ್ತೀರ. ಒಂದ್ಸತಿ ಹೋಗಿ ನೀವು ಸರ್ಚ್ ಕೊಡಿ, ಒಂದು ತೆಂಗಿನಕಾಯಿ ಚಿಪ್ಪಿಗೆ ಅಂತಂದ್ರೆ ಒಂದ್ ತೆಂಗಿನಕಾಯಿ ಚಿಪ್ಪನ್ನ ನೀವು ಪಡೆಯುವರಂತೆನೆ ಟೈಪ್ ಮಾಡಿ, ಆಗ ನಿಮ್ಗೆ ಗೊತ್ತಾಗತ್ತೆ ಅದರ ಬೆಲೆ ಎಷ್ಟಿದೆ ಅಂತ ಹೇಳಿ. ಒಂದಕ್ಕೆ ಐನೂರು ರೂಪಾಯಿ ಅಂತ ಹೇಳ್ತಾರೆ, ಸಾವಿರ ರೂಪಾಯಿ ಅಂತ ಹೇಳ್ತಾರೆ, ನೂರು ರೂಪಾಯಿ ಅಂತ ಹೇಳ್ತಾರೆ. ಅಥವಾ ನೀವು ರಾ ಆಗಿ ಕೊಟ್ರು ಕೂಡ ಅದಕ್ಕೂ ಕೂಡ ಒಂದಿಷ್ಟು ಅಂತಂದ್ರೆ ಒಂದ್ ಇಪ್ಪತ್ತು ಒಂದ್ ಇಪ್ಪತ್ತೈದು ತೆಂಗಿನಕಾಯಿ ಚಿಪ್ಪುಗಳಿರುತ್ತೆ. ಸೊ ಅದಕ್ಕೂ ಬಲ್ಕ್ ಆಗಿ ನಿಮ್ಗೆ ಇಷ್ಟಂತ ಹಣ ಅಂತ ಹೇಳಿ ಇಟ್ಟಿರ್ತಾರೆ. ಸೊ ಈ ಎಲ್ಲ ವಿಚಾರವನ್ನ ನೋಡಿದಾಗ ಈ ತೆಂಗಿನಕಾಯಿ ಚಿಪ್ಪಿಗೆ ಇಷ್ಟೆಲ್ಲ ಬೆಲೆ ಇದೆಯಾ? ಇಷ್ಟು ಹಣ ಕೊಟ್ಟು ಈ ತೆಂಗಿನಕಾಯಿ ಚಿಪ್ಪನ್ನ ಕೊಳ್ಳೋರು ಯಾರು? ಈ ರೀತಿಯಾದಂತ ಪ್ರಶ್ನೆಗಳು ಹುಟ್ಟುತ್ತೆ. ನೋಡಿ, ಈ ಅಮೆಜಾನ್, ಫ್ಲಿಪ್ಕಾರ್ಟ್, ಈ ಇತರೆ ಈ ಆನ್ಲೈನ್ ಮಾರುಕಟ್ಟೆಯಲ್ಲಿ ನೀವು ಒಂದ್ಸತಿ ಹೋಗಿ ಚೆಕ್ ಮಾಡಿದಾಗ ನಿಮ್ಗೆ ಗೊತ್ತಾಗತ್ತೆ, ಆ ತೆಂಗಿನಕಾಯಿ ಚಿಪ್ಪಿಗೆ ಒಂದು ಹೊಸ ರೂಪನೇ ಕೊಡ್ತಾರೆ. ಸೊ ನೀವು ಕೊಟ್ಟಿರೋ ಚಿಪ್ಪೆ ಬೇರೆ ಆಗಿರತ್ತೆ, ಸೊ ಅವರು ಆ ಚಿಪ್ಪನ್ನ ಮಾರ್ಪಾಡು ಮಾಡಿರೋ ರೀತಿನೇ ಬೇರೆ ಆಗಿರುತ್ತೆ. ಅಂತಂದ್ರೆ ಜನಗಳ ಗಮನ ಸೆಳೆಯಲಿಕ್ಕೆ ಮತ್ತೆ ಅವ್ರಿಗೆ ಇಷ್ಟ ಆಗೋ ರೀತಿಯಲ್ಲಿ ಅದಕ್ಕೊಂದು ಬಣ್ಣ ಹಚ್ಚೋದು ಮತ್ತೆ ಡಿಸೈನ್ ಮಾಡೋದು. ನೋಡಿ, ಎಷ್ಟೇ ಕಾಸ್ಟ್ಲಿ ಆಗ್ಲಿ ಪರವಾಗಿಲ್ಲ, ನಾನು ಈ ಚಿಪ್ಪನ್ನ ಪಡೆದುಕೊಂಡು ಹೋಗ್ಬೇಕು, ನಮ್ಮ ಮನೆಯಲ್ಲೂ ಕೂಡ ಈ ರೀತಿಯಾದಂತದ್ದು ಒಂದು ವೆರೈಟಿ ಇರ್ಲಿ ಅನ್ನೋ ರೀತಿಯಾಗಿ ಜನ ಈ ಚಿಪ್ಪುಗಳನ್ನು ಕೂಡ ಪಡೆದುಕೊಳ್ತಾರೆ. ಅದರಲ್ಲೂ ಈಗ ಏನಾದ್ರೂ ಆಹಾರ ಖಾದ್ಯಗಳನ್ನ ತಿನ್ನುವಂತ ಸಂದರ್ಭದಲ್ಲಿ ಈ ಮೊಸರು ಆಗಿರ್ಬೋದು, ಮತ್ತೆ ಈ ತರ ಈಗ ನೀವು ಆ ಮಣ್ಣಿನ ಗಡಿಗೆಯಲ್ಲಿ ಕೊಡೋದನ್ನ ನೀವು ನೋಡಿರ್ತೀರಿ. ಸೊ ಅದೇ ರೀತಿಯಾಗಿ ಈ ಚಿಪ್ಪಲ್ಲೂ ಕೂಡ ಕೊಡ್ತಾರೆ. ಮತ್ತೆ ಇತರೆ ರೀತಿಯಾದಂತ ಈ ಚಾಟ್ಸ್ ಗಳನ್ನು ಕೂಡ ಈ ಚಿಪ್ಪಲ್ಲಿ ಕೊಡ್ತಾರೆ. ನೋಡಿ, ಈಗ ನಾವು ಈ ಪ್ಲಾಸ್ಟಿಕ್ ಮಟೀರಿಯಲ್ ಗಳನ್ನ ಬಳಕೆ ಮಾಡಿ ಅದರಲ್ಲಿ ಆಹಾರವನ್ನ ಇಟ್ಟು ಕೊಡುವುದ್ರಿಂದ ಏನಾಗುತ್ತೆ, ಕ್ಯಾನ್ಸರ್ ಕಾರಕ ರೋಗಗಳು ಬರೋದು ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ಸೊ ಹೀಗಾಗಿ ಗ್ರಾಹಕರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಯಾರು ಆ ರೀತಿಯಾಗಿ ಕೊಡ್ತಾರೆ ನೋಡಿ, ಅವರ ಬಳಿ ಸ್ವಲ್ಪ ಗ್ರಾಹಕರು ಹೋಗೋದು ಕಡಿಮೆ. ಸೊ ಹೀಗಾಗಿ ನೈಸರ್ಗಿಕವಾಗಿ ಈ ರೀತಿಯಾಗಿ ಈ ತೆಂಗಿನಕಾಯಿ ಚಿಪ್ಪು ಈ ರೀತಿಯಾಗಿ ನ್ಯಾಚುರಲ್ ಐಟಮ್ಸ್ ಗಳನ್ನ ಇಟ್ಕೊಂಡು ಆಹಾರವನ್ನ ಮಾರಾಟ ಮಾಡ್ತಾರೆ ನೋಡಿ, ಅವ್ರ ಹತ್ರ ಸ್ವಲ್ಪ ಗ್ರಾಹಕರು ಹೋಗೋದು ಹೆಚ್ಚು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಸ್ವಲ್ಪ ಏನೋ ಅದೇನೋ ನ್ಯಾಚುರಲ್ ಇದೆ ಇವ್ರ ಹತ್ರ ಅನ್ನೋ ಒಂದು ಕಾರಣಕ್ಕಾಗಿ. ಸೊ ನೋಡಿ, ನಾನ್ ಹೇಳಕ್ ಬಂದಿರೋದು ಈ ಆನ್ಲೈನ್ ಮಾರುಕಟ್ಟೆಯಲ್ಲಿ ಈ ರೀತಿಯಾಗಿ ಆ ಈ ಚಿಪ್ಪುಗಳನ್ನ ಖರೀದಿ ಮಾಡ್ಕೊಂಡು ಈ ರೀತಿಯಾಗಿ ಅದಕ್ಕೊಂದು ಮಾರ್ಪಾಡನ್ನ ಮಾಡಿ ಮತ್ತೆ ಮನೆಗೆ ಕೊಂಡೊಯ್ಯೋರು ಕೂಡ ಇದ್ದಾರೆ. ಮತ್ತೆ ಈ ಹೋಟೆಲ್ ಮತ್ತೆ ಈ ಔಟ್ಸೈಡ್ ಗಳ ಚಾಟ್ಸ್ ಗಳಲ್ಲೂ ಕೂಡ ಈ ರೀತಿಯಾಗಿ ಬಳಕೆ ಮಾಡೋರು ಕೂಡ ಇದ್ದಾರೆ. ಮತ್ತೆ ಈಗ ಮನೆಯಲ್ಲಿ ಫಾಟ್ಗಳನ್ನ ಬಳಸೋದು ಯಾರೆಲ್ಲ ಬಳಸ್ತಿರ್ತಾರೆ ನೋಡಿ, ಈ ರೀತಿಯಾಗಿ ಕೂಡ ಈ ತೆಂಗಿನಕಾಯಿ ಚಿಪ್ಪಲ್ಲೂ ಕೂಡ ಅದನ್ನ ಬೆಳೆಯುವಂತದ್ದು. ಅಂತಂದ್ರೆ ಡೆಕೋರೇಷನ್ಗೆ ಮನೆಯಲ್ಲಿ ಈಗ ಶೋಕೇಸ್ ನಲ್ಲೂ ಕೂಡ ಈ ತೆಂಗಿನಕಾಯಿ ಚಿಪ್ಪಿನಿಂದೇ ಒಂದ್ ಏನಾದ್ರೂ ಒಂದು ಡಿಸೈನ್ ಮಾಡಿ ಅದನ್ನು ಕೂಡ ಶೋಕೇಸ್ ಮಾಡಿ ಇಡುವಂತವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಒಟ್ಟಿನಲ್ಲಿ ಜನ ಹೆಂಗೆ ಅಂತಂದ್ರೆ ಇಷ್ಟು ದಿನ ಪ್ಲಾಸ್ಟಿಕ್ ಗೆ ಮಾರು ಹೋಗ್ತಾ ಇದ್ರಲ್ಲ, ಈಗ ಮತ್ತೆ ನ್ಯಾಚುರಲ್ ಐಟಮ್ಗಳತ್ತ ಸೆಳಿತಾ ಇದ್ದಾರೆ, ವಾಪಸ್ ಬರ್ತಾ ಇದ್ದಾರೆ. ಸೊ ಹೀಗಾಗಿ ಅದಕ್ಕಿದೊಂದು ಸಾಕ್ಷಿ ಅಂತ ಹೇಳ್ಬೋದು. ಈ ಚಿಪ್ಪುಗಳನ್ನು ಬಿಡ್ತಿಲ್ಲ, ಈ ಚಿಪ್ಪುಗಳನ್ನ ಈ ರೀತಿಯಾಗಿ ಬಳಕೆಯನ್ನ ಮಾಡ್ತಿದ್ದಾರೆ. ಸೊ ಹೀಗಾಗಿ ಮಾರುಕಟ್ಟೆಯಲ್ಲಿ ಇದಕ್ಕೊಂದು ಡಿಮ್ಯಾಂಡ್ ಅಂತಾನು ಹೇಳ್ಬೋದು. ಅದರ ಜೊತೆಗೆ ನಾ ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದೆ, ಈಗ ಆ ತೆಂಗಿನಕಾಯಿ ಚಿಪ್ಪನ್ನ ಸುಟ್ಟ ನಂತರ ಆ ಕಾರ್ಬನ್ ಬರುತ್ತೆ ನೋಡಿ, ಆ ಕಾರ್ಬನ್ ಅನ್ನ ಬಳಕೆಯನ್ನ ಮಾಡೋರಿದ್ದಾರೆ. ಅಂತಂದ್ರೆ ಈ charcoal ಆಗಿರ್ಬೋದು, ಮತ್ತೆ ಇತರೆ ರೀತಿಯಾದಂತಹ ಈ ಆಯುರ್ವೇದಿಕ್ ಮೆಡಿಸಿನ್ಗಳು, ಮತ್ತೆ ಈ ಫೇಸ್ ಪ್ಯಾಕ್ ಆಗಿರ್ಬೋದು, ಮತ್ತೆ ಈ ಸೌಂದರ್ಯ ವರ್ಧಕಗಳ ತಯಾರಿಕೆಗಳಲ್ಲಿ, ಮತ್ತೆ ಈ ಔಷಧಿಗಳ ತಯಾರಿಕೆಯಲ್ಲಿ. ಅಷ್ಟೇ ಯಾಕೆ, ನೀವು ಕೊಡುವಂತಹ ಆ ತೆಂಗಿನಕಾಯಿ ಚಿಪ್ಪುಗಳನ್ನ ಚೆನ್ನಾಗಿ ಪುಡಿ ಮಾಡ್ಬಿಟ್ಟು ಅದನ್ನ ಕಾಂಪೋಸ್ಟ್ ಮೆನ್ಯೂರ್ ಮಾಡಿನೂ ಕೂಡ ಹೊಲಗಳಿಗೆ ಕೊಡುವಂತಹ, ಗಿಡಗಳಿಗೆ ಕೊಡುವಂತವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಸೊ ಹೀಗಾಗಿ ಈ ತೆಂಗಿನಕಾಯಿ ಚಿಪ್ಪಿಗೆ ದಿನೇ ದಿನೇ ಬೆಲೆ ಬರ್ತಾ ಇದೆ ಅಂತಂದ್ರೆ ತಪ್ಪಿಲ್ಲ. ಅರ್ಥ ಆಯ್ತಲ್ಲ? ಈಗ ಈ ಒಂದು ತೆಂಗಿನಕಾಯಿ ಚಿಪ್ಪನ್ನ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ರೀತಿಯಾಗಿ ಬಳಕೆ ಮಾಡ್ತಿದ್ದಾರೆ, ಹಾಗೆ ಈ ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತು ಇತರೆ ಆನ್ಲೈನ್ ಶಾಪಿಂಗ್ಗಳಲ್ಲೂ ಕೂಡ ಒಂದೊಂದು ಚಿಪ್ಪು ಕಂಡ್ರಿ ಸಾವಿರ ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ. ಅಂದ್ರೆ ನಾನ್ ಹೇಳ್ತಾ ಇದ್ದೆ, ಈಗ ರಾ ಆಗಿ ಸಿಗುವಂತ ಆ ಚಿಪ್ಪಿಗಿಂತ ಅದನ್ನ ಡಿಸೈನ್ ಮಾಡ್ತಾರ ನೋಡಿ, ಡಿಸೈನ್ ಮಾಡಿ ಅದಕ್ಕೊಂದ್ ಏನೋ ಒಂದು ರೂಪನ ಕೊಡ್ತಾರಲ್ಲ, ಸೊ ಅದಕ್ಕೆ ಅಷ್ಟೆಲ್ಲಾ ರೂಪ ಹಣ ಬರ್ತಾ ಇದೆ ಅಲ್ವಾ. ಸೊ ಹೀಗಾಗಿ ಈಗ ನಾವು ಅವ್ರಿಗೆ ರಾ ಮಟೀರಿಯಲ್ ಬೇಕಾಗಿದೆ, ರಾ ಮಟೀರಿಯಲ್ ಸಿಗ್ತಾ ಇಲ್ಲ. ಈ charcoal ತಯಾರಿಕೆಯಲ್ಲಿ ಆಗಿರ್ಬೋದು, ಅಂತಂದ್ರೆ ಈ ಕಾರ್ಬನ್ ಬೇಕಾಗಿರುವವರು, ಮತ್ತೆ ಈ ರೀತಿಯಾಗಿ ಡಿಸೈನ್ ಮಾಡೋರು, ಮತ್ತೆ ಈ ರೀತಿಯಾಗಿ ವಿವಿಧ ರೀತಿಯಲ್ಲಿ ಅದನ್ನ ಬಳಕೆ ಮಾಡುವವರಿಗೆ ಈಗ ಅವ್ರಿಗೆ ಏನ್ ಬೇಕು, ರಾ ಆಗಿ ಈ ನೀವು ಕೊಡುವಂತಹ ತೆಂಗಿನಕಾಯಿ ಚಿಪ್ಪು ಬೇಕು. ಸೊ ಹೀಗಾಗಿ ತೆಂಗಿನಕಾಯಿ ಚಿಪ್ಪಿನ ಬೇಡಿಕೆ ಹೆಚ್ಚಾಗ್ತಾ ಇದೆ ಅನ್ನೋದಕ್ಕೆ ಇದೆಲ್ಲವೂ ಕೂಡ ಉದಾಹರಣೆ. ಸೊ ಹಾಗಾದ್ರೆ ಈಗ ನಾವು ಟಾಪಿಕ್ ಬರೋಣ, ಯಾವ್ಯಾವ ಮಾರುಕಟ್ಟೆಗಳಲ್ಲಿ ಇದನ್ನ ನಾವು ಮಾರಾಟ ಮಾಡಿ ಲಾಭವನ್ನ ಪಡಿಬಹುದು. ಎಸ್ ವೀಕ್ಷಕರೇ, ಈಗ ಈ ಟೊಮೆಟೊ, ಈರುಳ್ಳಿ, ತರಕಾರಿ ಎಲ್ಲ ಇದು ಈ ತೆಂಗಿನಕಾಯಿ ಚಿಪ್ಪನ್ನ ತೆಗೆದುಕೊಂಡು ಹೋಗಿ ನಾನು ರೋಡ್ಸ್ ಅಲ್ಲಿ ಇಟ್ಕೊಂಡು ನಾನು ಮಾರಾಟ ಮಾಡಿದ್ರೆ ಜನ ಬಂದು ಕೊಂಡ್ಕೊಂಡು ಹೋಗ್ತಾರೆ. ಸೊ ಹಂಗಲ್ಲ, ಈಗ ನಾವು ಮಾರುಕಟ್ಟೆಯಲ್ಲಿ ಕುತ್ಕೊಂಡು ಈ ರೀತಿಯಾಗಿ ವ್ಯಾಪಾರ ಮಾಡಿದಾಗ ಜನ ಬಂದು ತೆಗೆದುಕೊಂಡು ಹೋಗೋದಕ್ಕೂ, ಅದನ್ನೇ ನೀವು ಆನ್ಲೈನ್ ಅಲ್ಲಿ ಕೊಟ್ಟಾಗ ತೆಗೆದುಕೊಂಡು ಅದನ್ನ ಕೊಳ್ಳುವವರ ಸಂಖ್ಯೆಗೂ ತುಂಬಾ ಅಂದ್ರೆ ತುಂಬಾ ವ್ಯತ್ಯಾಸ ಇದೆ. ಹೆಂಗಂತಂದ್ರೆ ಜನ ಹಿಂಗ್ ತಗೊಳ್ಳೋದಿಲ್ಲ, ಹಿಂಗ್ ತಗೊಳ್ತಾರೆ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಬೇಕು ಒಂದ್ ವಿಷಯ. ಇನ್ನೊಂದು, ಈ ರೀತಿಯಾದಂತ ನಿಮ್ಮ ಸುತ್ತಮುತ್ತಲೇ ಇರುವಂತಹ ಇಂಡಸ್ಟ್ರಿಗಳು ಇದ್ದೇ ಇರುತ್ತೆ. ಅಂತಂದ್ರೆ ಈ charcoal ನ ಮಾಡುವಂತವ್ರು ಅಂತಂದ್ರೆ ಅದನ್ನ ಸುಟ್ಟು ಇದ್ದಲು ಮಾಡಿ ಕಾರ್ಬನ್ ಅನ್ನ ಪಡೆಯುವಂತಹ ಇಂಡಸ್ಟ್ರಿಗಳು ಇದ್ದೇ ಇರುತ್ತೆ. ಸೊ ಅಲ್ಲಿ ಹೋಗಿ ಒಂದ್ ಸ್ವಲ್ಪ ವಿಚಾರಿಸಿ, ಸ್ವಲ್ಪ ಕಮ್ಯುನಿಕೇಟ್ ಮಾಡಿದ್ರೆ ಸಿಗ್ತಾರೆ. ಯಾರು ಆ ರೀತಿಯಾಗಿ ಬೇಡಿಕೆಯನ್ನ ಇಟ್ಕೊಂಡಿದ್ದಾರೆ, ಯಾರಿಗ್ ಬೇಕಾಗಿದೆ ಅನ್ನೋದು ಗೊತ್ತಾಗತ್ತೆ. ಸೊ ಅವ್ರಿಗೆ ಹೋಗಿ ನೀವು ಸಾಗಾಟ ಮಾಡ್ಬೋದು. ಅಥವಾ ನಮ್ಗೆ ಅವ್ರಿಗೆ ಗೊತ್ತಿಲ್ಲಪ್ಪ, ನಮ್ಮ ಸುತ್ತಮುತ್ತಲೂ ಆ ರೀತಿಯಾದಂತಹ ಇಂಡಸ್ಟ್ರಿಗಳು ಇಲ್ಲ, ಸೊ ಹಾಗಾಗಿ ನಾವ್ ಎಲ್ಲಿ ಹೋಗಿ ಕೊಡ್ಬೇಕು ಅಂತ ಕೇಳಿದ್ರೆ ಏನ್ ಮಾಡಿ ಅಂತಂದ್ರೆ ಆನ್ಲೈನ್ ನಲ್ಲಿ ಟಾಪ್ ಈ ಕೊಕೊನಟ್ ಶೆಲ್ ಗಳನ್ನ ಪಡೆಯುವಂತವ್ರು, ಬ ಅಂತಂದ್ರೆ ಬೈ ಮಾಡುವಂತವ್ರು ಯಾರು ಇರ್ತಾರೆ ನೋಡಿ, ಅಲ್ಲಿ ನಿಮ್ಗೊಂದು ಹತ್ತು ಜನ ಸಿಕ್ಕೇ ಸಿಗ್ತಾರೆ. ನೀವು ಹೋಗಿ ಟಾಪ್ ಟೆನ್ ಹೊಡೆದ್ರೆ ನಿಮ್ಗೆ ಸಿಗ್ತಾರೆ. ಸೊ ಹೀಗಾಗಿ ಅಲ್ಲಿಯೂ ಕೂಡ ಹೋಗಿ ನಂಬರ್ಗಳಿರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಆ ಮೂಲಕವೂ ಕೂಡ ನಿಮ್ಮ ಮನೆಯಲ್ಲಿರುವಂತಹ ಆ ಕೊಕೊನಟ್ ಶೆಲ್ಗಳನ್ನ ನೀವು ಸೇಲ್ ಮಾಡ್ಬೋದು. ಇನ್ನೊಂದು ವಿಚಾರ ಅಂತಂದ್ರೆ ಈಗ ಅಮೆಝಾನ್, ಈ ಫ್ಲಿಪ್ಕಾರ್ಟ್ ಈ ರೀತಿಯಾದಂತಹ ಆನ್ಲೈನ್ ಮಾರುಕಟ್ಟೆಯಲ್ಲಿ ಹೇಗ್ ಮಾಡ್ಬೋದು ಅಂತಂದ್ರೆ, ನೀವು ನಿಮ್ಮ ಬಳಿ ಅಂತಂದ್ರೆ ಈಗ ಹೆಚ್ಚಾಗಿ ಇದನ್ನ ಯಾರು ಉಪಯೋಗ ಮಾಡ್ಕೊಂಡ್ರೆ ಸರಿ ಅಂತಂತಂದ್ರೆ, ಯಾರು ತೆಂಗಿನಕಾಯಿ ಬೆಳೆಗಾರರು ಇರ್ತಾರಲ್ಲ, ಅದ್ರಲ್ಲೂ ಈ ಒಣ ಕೊಬ್ಬರಿನ ಮಾರಾಟ ಮಾಡೋರು ಇರ್ತಾರ ನೋಡಿ. ಅಂತಂದ್ರೆ ಅವರು ತೆಂಗಿನಕಾಯಿನ ಒಡೆದ್ಬಿಟ್ಟು ಅದ್ರಲ್ಲಿರುವಂತ ಒಣ ಕೊಬ್ಬರಿನ ಮಾರಾಟ ಮಾಡೋರು ಇರ್ತಾರಲ್ಲ, ಸೊ ಅವರು ಈ ತೆಂಗಿನಕಾಯಿ ಚಿಪ್ಪನ್ನ ಬೇರ್ಪಡಿಸ್ತಿರ್ತಾರ ನೋಡಿ. ಅವರು ಸರಿಯಾದ ಕ್ರಮದಲ್ಲಿ ಅದನ್ನ ಆ ಚಿಪ್ಪನ್ನ ಒಡೆದು ಅದನ್ನ ಸಿಳ್ಳಿ ಎರಡು ಸರಿಯಾಗಿ ಅದನ್ನ ಎರಡು ಹೋಳನ್ನಾಗಿ ಮಾಡಿ ಈಗ ಅದನ್ನ ಸುಮ್ಮನೆ ತಿಪ್ಪೆಗೆ ಬಿಸಾಕಿ ಅಲ್ಲಿ ಇಲ್ಲಿ ಬಿಸಾಕೋದಕ್ಕಿಂತ, ಡಂಪ್ ಮಾಡೋದಕ್ಕಿಂತ ಅದನ್ನ ನೀವ್ ಏನ್ ಮಾಡ್ಬೋದು ಅಂತಂದ್ರೆ ಈ ಅಮೆಝಾನ್ ಫ್ಲಿಪ್ಕಾರ್ಟ್ ನಲ್ಲಿ ನಿಮ್ದೇ ಆದಂತ ಒಂದು ಅಕೌಂಟ್ ನ ಕ್ರಿಯೇಟ್ ಮಾಡ್ಕೊಂಡು ನಾವ್ ಈ ರೀತಿಯಾಗಿ ನಾವು ಸೇಲ್ ಮಾಡ್ತೀವಿ, ನಮ್ಮ ಹತ್ರ ಈ ಪ್ರಾಡಕ್ಟ್ ಇದೆ, ನಾವ್ ಅದನ್ನ ಸೇಲ್ ಮಾಡ್ತೀವಿ ಅಂತಂದ್ರೆ ಯಾರಿಗೆ ಉಪಯೋಗ ಇರುತ್ತೆ ನೋಡಿ ಅಂತಂದ್ರೆ ಈ ರೀತಿ ಡಿಸೈನ್ ಮಾಡೋದಾಗಿರ್ಬೋದು, ಅವ್ರಿಗೆ ಯಾರಿಗೆಲ್ಲ ಈ ರಾ ಮಟೀರಿಯಲ್ ಬೇಕಾಗಿರತ್ತಲ್ಲ, ಸೊ ಅವ್ರ ಏನ್ ಮಾಡ್ತಾರೆ ಅಂತಂದ್ರೆ ಈ ಅಮೆಝಾನ್ ಇದ್ರಲ್ಲೆಲ್ಲ ಹೋಗಿ ನಿಮಗೆ ಆರ್ಡರ್ ಮಾಡ್ತಾರೆ ನಮಗ್ ಬೇಕು ಅಂತ ಹೇಳಿ. ಸೊ ಹೀಗಾಗಿ ಅದಕ್ಕಂತಾನೆ ಈ ಎಕ್ಸಿಕ್ಯೂಟಿವ್ಸ್ ಇರ್ತಾರೆ. ಸೊ ಹಾಗಾಗಿ ಅವರು ನಿಮ್ಮ ನಿಮ್ಮ ಪ್ಲೇಸ್ ಅದೇನ್ ಸರಿಯಾಗಿ ಅದನ್ನೆಲ್ಲ ನೀವು ಡೀಟೇಲ್ಸ್ ಕೊಡ್ಬೇಕಾಗತ್ತೆ. ನಿಮ್ಮ ಅಕೌಂಟ್ ನಂಬರ್ ಆಗಿರ್ಬೋದು, ಮತ್ತೆ ನಿಮ್ದು ಸರಿಯಾದ ಒಂದು I D create ಮಾಡ್ತಾರೆ. ಅದ್ರ ಜೊತೆಗೆ ನೀವು ಎಲ್ಲಿದ್ದೀರಾ, ಎಲ್ಲಿಂದ ಈ ಪ್ರಾಡಕ್ಟ್ ಅನ್ನ ನೀವು ಕೊಡ್ತಾ ಇದ್ರಿ, ಸೊ ಇದೆಲ್ಲದರ ಮಾಹಿತಿಯನ್ನು ಕೂಡ ನೀವು ಕೊಡ್ಬೇಕಾಗತ್ತೆ. ಸೊ ಆ ನಂತರ ಯಾರಾದ್ರೂ ಆರ್ಡರ್ ಮಾಡಿದ್ರಂದ್ರೆ ಆಗ ಏನ್ ಮಾಡ್ತಾರೆ ಈ ಎಕ್ಸಿಕ್ಯೂಟಿವ್ಸ್ ಏನ್ ಮಾಡ್ತಾರೆ, ನಿಮ್ಮ ಬಳಿ ಬಂದು ನೇರವಾಗಿ ಆ ಒಂದು ಮಟೀರಿಯಲ್ ನ ತೆಗೆದುಕೊಂಡು ಹೋಗಿ ಅವ್ರ ಮನೆಗೆ ಮುಟ್ಸೋ ಕೆಲಸ ಮಾಡ್ತಾರೆ. ಸೊ ಈ ರೀತಿಯಾದಂತಹ ಮಾರುಕಟ್ಟೆಯ ವಿಧಾನಗಳು ಇದೆ ವೀಕ್ಷಕರೇ. ಸೊ ಹೀಗಾಗಿ ಕಳೆದ ಒಂದು ವಿಡಿಯೋದಲ್ಲಿ ಕ್ಷಮಿಸಿ, ಬರೀ ಇದರ ಮಾಹಿತಿ, ಮಹತ್ವ ಮತ್ತು ಬೇಡಿಕೆ ಎಷ್ಟಿದೆ ಅನ್ನೋದ್ರ ಕುರಿತಾಗಿ ಹೇಳಿದೆ. ಬಟ್ ರೈತರು ಕೇಳ್ತಾ ಇರುವಂತಹ ಆ ಪ್ರಶ್ನೆಗೆ ನನಗೆ ನಿಜವಾಗ್ಲೂ ಒಂಥರ ಅನ್ಸ್ಬಿಡ್ತು, ಈ ಒಂದು ಮಾಹಿತಿನೂ ಕೂಡ ನಾನು ಕೊಡ್ಬೇಕಾಗಿತ್ತಲ್ವಾ ಅಂತ ಹೇಳಿ. ಬಟ್ ಈ ಒಂದು ಮಾಹಿತಿ ನಿಮ್ಗೆ ಎಷ್ಟು ಇಷ್ಟ ಆಗಿದೆಯೋ ಏನೋ ಗೊತ್ತಿಲ್ಲ. ಬಟ್ ಇದಕ್ಕೂ ಕೂಡ ಕೆಲವರು ಏನಾದ್ರೂ ಕುಹಕ ಆಡೋರು ಇರ್ತಾರೆ, ಅಯ್ಯೋ ಅಮೆಝಾನ್ಗೆ ಹೋಗ್ಬೇಕಾ, ಅಯ್ಯೋ ಫ್ಲಿಪ್ಕಾರ್ಟ್ಗೆ ಹೋಗ್ಬೇಕಾ, ಎಲ್ಲಂತ ಹುಡ್ಕೊಂಡು ಹೋಗೋದು, ಈ ರೀತಿಯಾಗಿ ಮೊಂಡುವಾದ ಮಾಡೋರು ಇರ್ತಾರೆ. ಅವ್ರಿಗಿದು ಮಾಹಿತಿ ಎಲ್ಲ ನಿಜವಾಗ್ಲೂ ನಾವು ಮಾ ಮಾರಾಟ ಮಾಡ್ಬೇಕು ಅಂತ ಹೇಳಿ ಯಾರು ವೇಟ್ ಮಾಡ್ತಿರ್ತಾರಲ್ಲ, ಸೊ ಅವ್ರಿಗೆ ಈ ರೀತಿಯಾದಂತ ಪರ್ಯಾಯ ವಿಧಾನಗಳನ್ನ ಹೇಳಿಕೊಡೋ ಒಂದು ಸಣ್ಣ ಒಂದು ಪ್ರಯತ್ನವನ್ನ ನಾನ್ ಮಾಡಿದ್ದೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಅದರ ಜೊತೆಗೆ ಈ ರೀತಿಯಾದಂತಹ ಒಂದು ಉದ್ಯಮವನ್ನ ನೀವು ಶುರು ಮಾಡ್ಕೊಳ್ಬೇಕು ಅಂತಂದ್ರೆ ಈ ಎಲ್ಲಾ ರೀತಿಯಾದಂತಹ ದಾರಿಗಳಿದೆ. ತೆಂಗಿನಕಾಯಿ ಚಿಪ್ಪು ಚಿಪ್ಪು ಅಂತ ಹೇಳಿ ಬಿಸಾಕದೆ ಅದರಿಂದಲೂ ಕೂಡ ನೀವು ಹಣ ಗಳಿಸೋದು ನೋಡಿ. ತೆಂಗಿನಕಾಯಿ ಚಿಪ್ಪನ್ನ ಕೊಡಿ, ಹಣ ಗಳಿಸಿ ಈ ಅಭಿಯಾನವನ್ನ ನೀವು ಕೂಡ ಅದರ ಒಂದು ಲಾಭವನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.